ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಆದ ತಿರುಮಲ ರಾಯರು ನಮ್ಮ ವಿಷಯ ಗೊತ್ತಾಗಿ ನನ್ನನ್ನು ತುರ್ತು ಬರಲು ಹೇಳಿ ಕಳಿಸಿದ್ದಾರೆ. ಸದ್ಯ ಯಾವುದಾದ್ರೊಂದು ನೌಕರಿ ಕೊಡಿಸ್ತಾರಂತೆ.
ತಮ್ಮ, ಬಸ್ ಚಾರ್ಜಿಗೆ ಗತಿ ಇಲ್ಲದ ನಾನು ನಿನ್ನನ್ನು ಅಲ್ಲಿಗೆ ಹೇಗೆ ಕಳಿಸಲಿ ಸತೀಶ?
ಅಣ್ಣ, ನೀನು ಅದರ ಬಗ್ಗೆ ಚಿಂತಿಸಬೇಡ. ಈ ಊರಲ್ಲಿ ಮಹಾದಾನಿಗಳಾದ ಶಂಕರ ಸಂಗಣ ಬಿರಾದರ ಹತ್ರ ಹಣವನ್ನು ಕೇಳಿಕೊಂಡು ಹೋಗಿ ಬರುತ್ತೇನಣ್ಣ.
ಸತೀಶ, ನಿನಗೆ ಕೆಲಸ ಸಿಗದೆ ಹೋದ್ರೆ ಬೇಗನೆ ಬಂದು ಬಿಡಪ್ಪ. ನಾನು ಮಾತ್ರ ತುಂಬಾ ಭಯ ಆಗ್ತಾ ಇದೆ ಮೈದನ.
ಅಂಜದಿರತ್ತಿಗೆ ಅಣ್ಣ, ಕೆಲ ಕೆಲ ದಿನಗಳ ಮಟ್ಟಿಗೆ ಅತ್ತಿಗೊಂದಿಗೆ ಶ್ರೀಧರ ಭವನ್ ಮನೆಗೆ ಹೋಗು. ಸದ್ಯ ಒಂದು ಯಾವ್ದಾದ್ರು ನೌಕರಿ ತರ್ತಾರೆ, ಭವಿಷ್ಯದ ಬಗ್ಗೆ ಆಮೇಲೆ ಆಲೋಚಿಸೋಣ.
ಆಗಲಿ ಸತೀಶ.
ಅಲ್ಲ, ನಾನು ಹೋಗಿ ಬರ್ಲೆ ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಏಳು ಸತೀಶ, ಏಳು ಸತೀಶ, ದೇವರು ನಿನಗೆ ಒಳ್ಳೇದು ಮಾಡಲಿ ತಮ್ಮ.
ಆಯ್ತಣ್ಣ, ನಾನು ಬರ್ಲೆ.
ಆಗಲಿ ತಮ್ಮ, ಹೋಗಿ ಬಾ ತಮ್ಮ.
ಸ್ವಾಮಿ, ನಡೀರಿ, ನಮ್ಮ ತವ್ರ ಮನೆಗೆ ಹೋಗೋಣ.
ಸುನಂದ, ಊರಿಗೆ ಹೋದ ನಿನ್ನ ಅಣ್ಣ ಬರುವವರಿಗಾದರೆ ಸ್ವಲ್ಪ ತಾಳು ಸುನಂದ.
ಅಣ್ಣ ಊರಿಂದ ಬರುವವರಿಗಾದ್ರೂ ಮುಂದೆ ಹೇಗ್ರಿ ನಮ್ಮ ಗತಿ?
ಹೇಗೆಂದರೆ ಸಾಗಿದೆ ಅಲ್ಲ ಸುನಂದ, ಮೂರು ದಿನದಿಂದ ಉಪವಾಸ, ಬೀದಿಯ ಬದಿ ನಮ್ಮ ಬಾಳು.
ಚಿಂತಿಸಿದರು ಗಿರಿಧರ, ಈ ರೀತಿ ವ್ಯಸನದಲ್ಲಿ ಉಸಿರು ಹಾಕಿ ಆಳವಾದ ಆಲಂಗನದಲ್ಲಿ ಮುಳುಗಿ ಜೀವನದಲ್ಲಿ ಜಿಗುಪ್ಸೆ ಹೊಂದುವುದು ನಿಮ್ಮಂತ ತಿಳಿದವರಿಗೆ ಸರಿದಾರಿಯಲ್ಲ.
ನಿನ್ನ ಬಾಯಿಂದ ಬಂದ ಮಾತಿನ ಉಣಾದ ಉದಾರ ಗುಣದ ಮರ್ಮ ದೂರ ಮಾಡಲಾರದು ನನ್ನ ಕರ್ಮ. ಉಂಡವನೇನು ಬಲ್ಲ ಹಸಿದವನ ಕಷ್ಟ. ಈ ನಿನ್ನ ಕೆಟ್ಟ ನಡತೆಗೆ ಇಡೀ ಊರೇ ಬೇಸತ್ತಿರುವಾಗ ಅದನ್ನು ಮರೆತು ಮುಚ್ಚಿಟ್ಟು ನುಡಿಸಲು ಬಂದಿರುವೆ ಆ ಅನುಕಂಪದ ನುಡಿಯನ್ನು.
ನನ್ನ ಕೆಟ್ಟ ಗುಣಗಳ ಬಗ್ಗೆ ಮಾತನಾಡುವ ನಿನ್ನ ಧೈರ್ಯ ಮೆಚ್ಚುವಂಥದ್ದು ಗಿರಿಧರ, ಮೆಚ್ಚುವಂಥದ್ದು. ಮೊದಲು ನನ್ನ ಮಾತು ಕೇಳು, ಕೇಳಿ ಅದರಂತೆ ಬಾಳಿದರೆ ಮೊದಲಿನಂತೆ ಸುಖದಿಂದ ಕಾಲ ಕಳೆಯಬಹುದು.
ಈ ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ. ಜೀವನದಲ್ಲಿ ನಂಬಲು ಅಸಾಧ್ಯವಾದ ಅದ್ಭುತ ಪರಿವರ್ತನೆಯಾಗಿ ಈ ನಿನ್ನ ಕೆಟ್ಟ ಗುಣಗಳೆಲ್ಲ ಸುಟ್ಟು ಹೋಗಿರುವವೇ?
ನನ್ನ ಕೆಟ್ಟ ಗುಣಗಳ ಬಗ್ಗೆ ದಿಟ್ಟತನದಿಂದ ನಿ- ಮಾತನಾಡುವ ನಿನ್ನ ಧೈರ್ಯ ಮೆಚ್ಚುವಂಥದ್ದು. ಆ- ಮೊದಲು ನನ್ನ ವಿಚಾರ ಕೇಳು, ಕೇಳಿ ಅದರಂತೆ ಬಾಳು. ಬಾಳಿದರೆ ಸುಖದಿಂದ ಕಾಲ ಕಳೆಯಬಹುದು.
ಠಾಕೂರ, ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ. ಅದೇನು ಹೇಳಬೇಕೆಂದ್ರೆ ನೇರವಾಗಿ ಹೇಳು.
ಹೇಳಲಿಕ್ಕೆ ಬಂದಿರುವಾಗ ಹಾಗೆ ಹಿಂತಿರುಗಲಾರ ಈ ಠಾಕೂರ.
ಲೇ ಠಾಕೂರ, ಮುಚ್ಚು ಬಾಯಿ ಮಗನೇ. ಹೆಚ್ಚಿಗೆ ಉತ್ತರಿಸಿದರೆ ನುಚ್ಚು ನೂರಾಯಿತು ಈ ನಿನ್ನ ಧ್ಯೇಯ. ನನಗೆ ಬಡತನ ಬಂದಿರಬಹುದು, ಆದರೆ ಹಣದಾಸಕ್ಕಾಗಿ ಹೆಂಡತಿಯನ್ನು ಮಾರುವ ಬಂಡತನ ನಾನಲ್ಲ. ಇನ್ನೊಂದಕ್ಷರ ಉತ್ತರಿಸಿದಾದರೆ ಬಿತ್ತು ಬೀಳುವು ನಿನ್ನ ಹಲ್ಲುಗಳು. ಮೊದಲು ಹೊರಟು ಹೋಗುವು ಇಲ್ಲಿಂದ.
ಈ ನಿನ್ನ ಸೊಕ್ಕಿನ ನುಡಿ ಕೇಳಿದರೆ ಉಕ್ಕುತ್ತಿದೆ ನಿನ್ನ ಮನಸ್ಸಲ್ಲಿ ರೋಷಾಗ್ನಿ. ಸುಮ್ಮನೆ ನಿನ್ನ ಹೆಂಡತಿಯನ್ನು ಒಪ್ಪಿಸು, ಮತ್ತೆ ಅನುಭವಿಸು ನನ್ನ ಸಿರಿ ಸಂಪತ್ತನ್ನು.
ಈ ನಿನ್ನ ಭಂಡತನದ ಮಾತಿಗೆ ಹೆದರಲು ನಾನೇನು ಸಣ್ಣನಲ್ಲ. ಶ್ರೀ ಸಂಪತ್ತಿದೆ ಎಂದು ಮೇರೆ ಹೆಣ್ಣಿನ ಸೌಂದರ್ಯಕ್ಕೆ ಆಶಿಸಿದರೆ ಕ್ಷಣಾರ್ಧದಲ್ಲಿ ಬೀಸಿ ಬೀಳುವುದು ಈ ನಿನ್ನ ಕೊರಳಿಗೆ ಮಪಾಶ.
ಯಮ ಪಾಶವನ್ನು ಕತ್ತರಿಸಿ ಮೃತ್ಯುವನ್ನೇ ಜಯಿಸಿ ಬಂದವನು ಈ ಠಾಕೂರ. ನೀನೊಪ್ಪದಿದ್ದರೇನು ಎತ್ತಿಕೊಂಡು ಹೋಗುವೆನು ನಿನ್ನ ಹೆಂಡತಿಯನ್ನು ದಶಮುಖ ರಾವಣನಂತೆ.
ಮೆರೆದಾಡಲು ಹಣ ಉಳಿದರಲಿ ಮೈಯಲ್ಲಿ ನೆನೆವಿದೆ ಎಂದು ನೀನು ಮರ್ತ್ವಿ ಮೃತ್ಯು ಬರುವುದೇ ದಶಮುಖ ರಾವಣನಂತೆ. ನಿನ್ನ ಪ್ರತಿಯೊಂದು ಮಾತು ಕೇಳಿದರೆ ಕೊಲ್ಲಲು ಹಾತೊರೆಯುತ್ತಿದೆ ನನ್ನ ಮನಸ್ಸು. ಆದರೆ ಹಾತೊರೆಯುವ ಮನಸ್ಸು ಅಂಕಿತದಲ್ಲಿಟ್ಟುಕೊಂಡು ಕ್ಷಮಿಸಿದ್ದೇನೆ. ಇನ್ನಾದರೂ ನಿನ್ನ ಬುದ್ಧಿಯನ್ನು ಹತ್ತಿರಲ್ಲಿಟ್ಟುಕೋ ಹೋಗು.
ಕೂಳಿಗೂ ಗತಿ ಇಲ್ಲದ ನಾಯಿ, ಆ ಗರ್ಭ ಶ್ರೀಮಂತ ನನ್ನನ್ನೇನು ಕ್ಷಮಿಸಿದ್ರು? ಆ?
ರೀ ಸ್ವಾಮಿ, ನಿಜವಾಗಿ ಹೇಳ್ಬೇಕಂದ್ರೆ ಸಾಯುವ ಸಮಯದಲ್ಲಿ ರಭಸದಿಂದ ಬರೋ ಸಮುದ್ರಕ್ಕೆ ಯಾರಾದ್ರೂ ಏನು, ಆದ್ರೆ ಇಂಥವನ ಜೊತೆ ನಮ್ದೇನ್ರಿ ಮಾತು? ನಡೀರಿ ಹೋಗೋಣ.
ನಿಲ್ಲೋ ಗಿರಿಧರ, ನನ್ನ ಮಾತಿಗೆ ಮನ್ನಣೆ ಕೊಡದೆ ಮುಂದಡಿ ಇಟ್ಟರೆ ಇದಕ್ಕಿಂತ ಹೆಚ್ಚಿನ ಕಷ್ಟ ಬಂದು ಒದಗಿತು. ಅಂದು ನಿನ್ನ ಹೆಂಡತಿ ನನ್ನ ಗಂಡ ಅಪಮಾನ ಮಾಡದಿದ್ದರೆ ಇಂದು ನಿನಗೆ ಈ ಕಷ್ಟ ಬಂದು ಒದಗುತ್ತಿರಲಿಲ್ಲ. ಅರ್ಥವಾಯಿತೇ?
ಕೈ ಹಿಡಿದ ಹೆಂಡತಿ ಬಾಯಿ ಬಿಚ್ಚಿ ಹೇಳಲಿಲ್ಲವೆಂದರು ನನ್ನ ಅಂತರಂಗ ಆತ್ಮದಲ್ಲಿ ಅರ್ಥ ಮಾಡಿಕೊಂಡ್ರುವೆ ಇದು ನಿನ್ನದೇ ಕಾರಸ್ಥಾನವೆಂದು. ಈ ನಿನ್ನ ಕಾರಸ್ಥಾನಕ್ಕೆ ಕೊನೆ ಹೇಳುವ ಕಾಲ ಇನ್ನೂ ದೂರವಿಲ್ಲ. ಅಲ್ಲಿಯವರೆಗೆ ತುಂಬಲಿ ನಿನ್ನ ಪಾಪದ ಕೊಡ.
ನನ್ನ ಪಾಪದ ಕೊಡ ತುಂಬಲಿ, ಅದನ್ನು ನಿನ್ನ ಕಣ್ ತುಂಬ ನೋಡಲಿ, ನಿನ್ನ ಹೆಂಡತಿಯ ಶೀಲ ಹರಣವಾಗಲಿ.
ಏ ಪಾಪಿ, ಬಿಡೋ ನನ್ನ ಕೈನ, ನೀಚ, ಬಿಡೋ ನನ್ನ ಕೈನ.
ಅಯೋಗ್ಯ ನನ್ನ ಮಗನೇ, ಇದುವರೆಗೆ ನೀನಾಡಿದ ಮಾತು ಶಾಂತಿಯಿಂದ ಸಂತೈಸಿಕೊಂಡರೆ ಮತ್ತಷ್ಟು ಉದ್ದಟತನದಿಂದ ನಿನ್ನ ಹೆಂಡತಿಯನ್ನು ಮೈಮುಟ್ಟಿ ಹೋಗುವೆಯಾ? ಎಷ್ಟೋ ಜನ ಹೆಣ್ಣು ಮಕ್ಕಳ ಶೀಲ ಕೆಡಿಸಿ, ಎಷ್ಟೋ ಗಂಡುಳ್ಳ ಗಂಟಿಯ ಬಾಳು ಹಾಳು ಮಾಡಿ, ಎಷ್ಟೋ ಜನರ ಮನೆಗೆ ಬೆಂಕಿ ಹಚ್ಚಿದ ನಿನ್ನನ್ನು ಕೇಳುವರು ಯಾರೂ ಇಲ್ಲವೆಂದು ತಿಳಿದ ನಾಯಿ ನಾನು ಇಂದು ಗರ್ದು ಕಂಬಕ್ಕೇರಿದರು ಸರಿ, ನಿನ್ನನ್ನು ಕಳಿಸುವ ಯಮಪುರಿಗೆ ನಿನ್ನ ಪ್ರಾಣ ನೆಮ್ಮದಿಯಿಂದ ಉಸಿರು ಹಾಕಲು ಈ ಊರಿನ ಜನ.
ಸ್ವಾಮಿ, ಏನಾಯ್ತು ನಿಮಗೆ?
ತಾಳಲಾರೇ ಈ ಸಂಕಟ.
ನನ್ನ ಪತಿ ಕಂಗಳ ಹೀಗೆ ಹೋಯ್ತೆ.
ಹೌದು ಸುಮಿ, ನಿಮ್ಮ ಮುಖ ನೋಡಬಾರದೆಂದು ಕುರುಡನ ಹಾಗಿದ್ದೇನೆ ಕಂದ.
ಅಪ್ಪ ಅಪ್ಪ, ಯಾಕಪ್ಪ ಹೀಗೆ ಮಾಡುತ್ತಿ?
ಪಾಪಿ, ಯಾಕೆ ಈ ರೀತಿ ನಮಗೆ ಕಷ್ಟ ಕೊಡ್ತಾ ಇದೀಯಾ? ಯಾಕೆ ನನ್ನ ಪತಿ ಕಣ್ಣನ್ನ ಕಿತ್ತು ಹಾಕಿದ್ಯಾ? ಯಾಕೆ ನನಗೆ ಈ ರೀತಿ ಕಷ್ಟ ಕೊಡ್ತಾ ಇದೀಯಾ? ನೀನು ಕರುಣೆನೇ ಇಲ್ವಾ? ನಿನಗೆ ಹೃದಯನೇ ಇಲ್ವಾ?
ಏ ಸುನಂದ, ನಿಂತಿಸದಿರು ವ್ಯರ್ಥ. ನಮ್ಮಿಬ್ಬರ ಕಾಮದಾಟವನ್ನು ನೋಡಿ ಕಂಗಾಲಾಗಬಾರದೆಂದೇ ಶಾಶ್ವತವಾಗಿ ಕಣ್ಣು ಮುಚ್ಚಿದ್ದಾನೆ ನಿನ್ನ ಪತಿ. ಈಗ ಯಾರು ಭಯವೂ ಇಲ್ಲದೆ ಆನಂದವಾಗಿ ನನ್ನ ಟೆಕ್ಕೆಯಲ್ಲಿ ಸೇರು.
ಎಲ್ಲೋ ಸೊಕ್ಕಿನ ಮಗನೇ, ನಾನೇ ನಿನ್ನನ್ನು ಕೊಲ್ಲುವೆ.
ಚಿಂತಿಸದರು ಗಿರಿಧರ, ನಿನ್ನ ಹೆಂಡತಿ ಸುನಂದ ನನ್ನ ಭದ್ರವಾದ ಆಲಿಂಗನದಲ್ಲಿ ಆನಂದವಾಗಿದ್ದಾಳೆ. ಎಲ್ಲದರಲ್ಲಿ ನಂದು ಆಸೆ ಇರಲಿ ಅಂತ ಬಂದೇ ಬಿಡ್ತೀರಲ್ಲ ಮಗನೇ.
ನನ್ನ ಮಾತು ಕೇಳಿ ಸ್ವಲ್ಪ.
ಯಾಕೆ, ಏನಾಯ್ತು?
ನಿಮ್ಮನ್ನು ಹುಡುಕ್ಯಾರ ಕೂತ್ ಶ್ರೀಧರ ಮಲ್ಲೇಶ್ ಈ ಕಡೆ ಬರ್ಲಾತ್ತಾರ, ಸಿಕ್ಕರೆ ಕಡಿತಾರ. ನಿಮ್ ಎಡಗಡೆ ಹೊರಗೆ ತರಬೇಕಾಗ್ತದ ನಡಿ ಮೊದಲ.
ಉಳಿದುಕೊಂಡೆ ಎಂದು ಹಿಗ್ಗದಿರು ಸುನಂದ. ಈಗ ನೀನು ಹಕ್ ಪುಕ್ಕವಿಲ್ಲದ ಹಕ್ಕಿ, ಆನಂದವಾಗಿ ನನ್ನ ಟೆಕ್ಕೆಯಲ್ಲಿ ನೀನು ಸೇರಬೇಕು. ಆ?
ದೇವ, ಯಾಕಿಂತ ನಮ್ಮನ್ನು ಪರಿ ಪರಿಯಾಗಿ ಕಾಡ್ತಾ ಇದೆಯಾ? ಅಂತ ತಪ್ಪು ನಾವು ಏನ್ ಮಾಡಿದ್ದೀವಿ ಅಂತ ನಮಗೆ ಈ ರೀತಿ ಕಷ್ಟ ಕೊಡ್ತಾ ಇದೆ ತಂದೆ, ಕಷ್ಟವನ್ನು ಕೊಡ್ತಾ ಇದೆ.
ಸುನಂದ, ನಮ್ಮ ಕರ್ಮಕ್ಕೆ ಆ ಶಿವನನ್ನೇಕೆ ಜರಿತಿ ಸುನಂದ? ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಪಾಪದ ಗಂಟು ಈ ಜನ್ಮದಲ್ಲಿ ಹೊತ್ತಿಯ ಗಂಟು ಅದರಿಂದ ಉಣ್ಣಬೇಕಾಗಿದೆ ಸುನಂದ, ಉಣ್ಣಬೇಕಾಗಿದೆ.
ತಂಗಿ ಸುನಂದ, ಕೇಳಿದಿನಮ್ಮ, ಕೇಳಿ ಕಂಗಾಲಾಗಿ ತಂಗಿಯ ಮುಖ ನೋಡಲು ಓಡಾಡಿ ಬಂದಿನಮ್ಮ ನಿನ್ನ ಅಣ್ಣ.
ಅಣ್ಣ, ನೋಡಿದೇನೆ
ತಂಗಿ, ತವರ ಮನೆ ತಣ್ಣಗಿರ್ಬೇಕಾದ್ರೆ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದಮ್ಮ. ಸೀತೆ ಮಾತೆಯನ್ನು ಕೆಣಕಿ ಶಿರ ಹರಿದುಕೊಂಡ ರಾವಣನಂತೆ ನಿನ್ನನ್ನು ಕೆಣಕಿ ನಿನ್ನ ಕಣ್ಣೀರಿಗೆ ಕಾಣದ ಠಾಕೂರ ಶಿರ ಹರಿದು ರಕ್ತ ತಿಲಕಿಡುವನು.
ಅಣ್ಣ, ನೋಡಿದೇನಣ್ಣ ಈ ಅಂತ್ಯ ಭಾಗ್ಯ ತಂಗಿಯ ಪರಿಸ್ಥಿತಿ ನೋಡಣ್ಣ, ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂತ.
ತಂಗಿ, ತಂಗಿ, ಏನಮ್ಮ ಹೇಳುವೆ? ಬಾವ, ಅಯ್ಯೋ ದುರ್ದೈವೇ, ಕೊನೆಗೂ ನನ್ನ ತಂಗಿ ಬಾಳಿನಲ್ಲಿ ಈ ರೀತಿ ಚೆಲ್ಲಾಟವಾಡಿದೆಯೋ?
ನನ್ನ ಪತಿ ಕಂಗಳೇವೆ ಕಳೆದುಕೊಂಡು ಯಾವ ರೀತಿ ನಿಂತಿದ್ದಾರೆ ನೋಡಣ್ಣ.
ತಂಗಿ, ಬಾವ, ನಿಮ್ಮನ್ನಿಷ್ಟು ಸಂಕಟಕ್ಕೆ ಗುರಿ ಮಾಡಿದವನು ಯಾರು ಇರಲಿ, ಎಷ್ಟೇ ಪ್ರಬಲವಾಗಿರಲಿ, ಅವನ ಸಾವು ನನ್ನ ಕೈಯಲ್ಲಿ. ಹೇಳಮ್ಮ, ಯಾರವನು? ಯಾಕಮ್ಮ ಮೌನವಾದೆ? ನಿಜ ಸಂಗಾತಿ ಹೇಳದಿದ್ರೆ ನನ್ನ ಮಾಣಿದ
ಅಣ್ಣ, ಇದಕ್ಕೆಲ್ಲ ಬೇರೆ ಯಾರು ಅಲ್ಲ, ನಾ ಪಾಪಿ ಠಾಕೂರಣ್ಣ.
ಠಾಕೂರು! ಕಂಡ ಕಂಡ ಸ್ತ್ರೀಯರ ಶೀಲಗೊಳಿಸಿ ಉದ್ದಟತನದಿಂದ ವರ್ತಿಸಿ ನನ್ನ ತಂಗಿ ಬಾಳಿಗೆ ಹದ್ದಾಗಿ ಕಾಡಿದೆಯಾ ಆ ಮಗನೇ. ಇನ್ನು ಈ ಊರಲ್ಲಿ ಗರತಿರ ಕುಂಕುಮ ಗಟ್ಟಿಯಾಗಿ ಉಳಿಬೇಕು. ಈ ಊರಿಗೆ ಸೊಸೆಯಾಗಿ ಬರುವ ಶೀಲ ಕಾಪಾಡಲೇಬೇಕು. ಅನ್ಯಾಯ ಅಧರ್ಮ ಅಳಿಯಲೇಬೇಕು.
ಅದಕ್ಕೆ ಖಂಡಿತ ನಿನ್ನ ಕೊಲೆ ಆಗಲೇಬೇಕು.
ಅಣ್ಣ,
ಸಾವು ತಪ್ಪಿಸಿಕೊಳ್ಳಲು ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಇದ್ದರು ಹೊರಗೆಳೆದು ಹರಿದು ಹಾಕಿ ನಿನ್ನ ರಕ್ತದಲ್ಲಿ ತಿಲಕ ಇಡುವ ನಿನ್ನ ಹಣೆಗೆ. ನಂತರ ನೆಮ್ಮದಿಯಾಗುವುದು ನನಗೆ.
ಬೇಡಪ್ಪ ಶ್ರೀಧರ, ಬೇಡ. ಆ ಪಾಪಿಗೆ ಎದುರಾಗಬೇಡ.
ನನ್ನನ್ನು ತಡೆಯಬೇಡ ಬಾವ. ಹಣದ ಸೊಕ್ಕಿನಿಂದ ಮೆರೆಯುತ್ತಾ, ಕಾಮದ ಕಣ್ಣಿನಿಂದ ಪರಸ್ತ್ರೀಯರು ನೋಡುತ್ತ, ಮದವೇರಿದ ಮದ್ದಾನೆಂತೆ ಮೆರೆತಿರುವ ಠಾಕೂರನ ಶಿರ ಹರಿದು ರಕ್ತ ತಿಲಕ ಇಡಬೇಕು ನಾಳೆಗೆ.
ಅಣ್ಣ, ನನ್ನ ಮಾತನ್ನು ಕೇಳಣ್ಣ. ಕೇಳದೋದ್ರೆ ನಿನಗೆ ನನ್ನ ಮೇಲೆ ಆಣೆ ಇದೆಯಣ್ಣ.
ಬೇಡ ಶ್ರೀಧರ, ಬೇಡ. ಕೆಟ್ಟ ಹಾವಿನ ಜೊತೆ ಸರಸವಾಡುವುದು ಬೇಡ.
ತಡೆ, ನನ್ನನ್ನು ತಡೆಯಬೇಡ ಬಾವ. ತಂಗಿ, ತಂಗಿ, ಆಣೆ ಇಟ್ಟು ನನ್ನನ್ನು ಏಕೆ ಕಟ್ಟಿ ಹಾಕಿದಮ್ಮ? ಬದುಕು ಮಗನೇ, ಬದುಕು. ನಿನ್ನ ಕೊನೆಗಾಲ ಬರುವವರೆಗೂ ಬದುಕು. ಆದರೆ ಸೇಡು ನನ್ನ ಹೃದಯದಿಂದ ಮರೆಯಾಗದು. ಬಾಮ, ಬನ್ನಿ ಬಾವ.
ಈ ಬಾವನಿ ಶಾಂತಿಯಲ್ಲಿದೆ ಈ.